ಇತ್ತೆದ ಕಾಲೊಡು ಈ 70% ಆನುಲು ಎಂಚ ಇಪ್ಪುವೆರ್ ಪಂಡ, ಈ ಲವ್ತ ಸುದ್ದಿಗ್ ಪೂರ ಪೋಪಿನ ಬೊಡ್ಚಿ, ಇಲ್ಲಲ್ ಪೊಪ್ಪಮ್ಮ ತೂಯಿನ ಪೊಣ್ಣನ್ ಅರೇಂಜ್ ಮ್ಯಾರೇಜ್ ಆದ್ ಖುಷಿಟ್ ಇಪ್ಪುಗಂದ್ ಎನ್ನೊಂದಿಪ್ಪುವೆರ್. ಆಂಡ ಮದ್ಮೆದ ದಿನ ಇಂಚ ಆಂಡ ಆ ಅರೇಂಜ್ ಮ್ಯಾರೇಜ್ ಪನ್ಪಿನ ಪದಕ್ ಅರ್ಥ ದಾದ ಉಂಡು? ಎನ್ನೊಂಜಿ ಮಾತೆರೆಡಲ ವಿನಂತಿ ದಾದಂದ್ ಪನ್ನಗ, ನಿಕ್ಲೆಗ್ ಮದಿಮೆ ಮಿನಿ ಇಷ್ಟ ಇಜ್ಜಿಂಡ ನಿಕುಲು ಅಟ್ಲೀಸ್ಟ್ ಮದ್ರೆಂಗಿದ ದುಮ್ನಾನಿ ಆಂಡಲ ಒಂಜಿ ಪನ್ಲೆ, ಒಂಚೂರು ಖರ್ಚಿ ಆಂಡಲ ಒರಿಯುಂಡು. ಈ ಕೆಲವೆರ್ನ ಸ್ಟೋರಿಡ್ ಸ್ಟೇಟಸ್ಡ್ ಮಾತ ಬರ್ಸನೆ ಉಂಡು. ಅಂಚಿನಕ್ಲೆಡ್ ಎನ್ನೊಂಜಿ ವಿನಂತಿ, ಎಂಕಲ್ನ ಊರುಡ್ಲ ಬರ್ಸನೆ ಬೈದಿನಿ, ಬೊಂಡ ಜ್ಯೂಸ್ ಅತ್ತ್.
ದಾದ ಮಾರೆ, ನುಂಗಿದಿನ ನಂಗದಲೇ ಕಾತಾತ.
ಬಂಜಿ ಬೇನೆ ಮನಸ ದಾನೆ ಗೊತ್ತಿಲ್ಲ, ಬುಲ್ಪುಡ್ದಿಂಚಲ ಬಂಜಿ ಬೇನೆ.
ಅತ್ತು ನಿನ್ನ ಫ್ರೆಂಡ್ ಎರೆತ್ತಲ್ಲ ಒಂದು ಪಂಡತ ಮುರಣಿ, ಅಲ್ಲಿ ಡಾಕ್ಟರ್ ಕಲ್ಪುನ ಅಲ್ಲಿ ಮರ್ದೆ ನುಡಿತ್ತು ಮಾರೆ.
ಅಲ್ಲಿ ಕರ್ಮ ಡಾಕ್ಟರ್ ಕಲ್ಪುನು. ಅಲ್ಲಿ ಒಂಜಿ ಸರಿಗಟ್ಟ ಶೀತದ ಮಾತ್ರೆ ಇರುತ್ತೆ, ಜಾಲಿಂಜ ಡಾಕ್ಟರ್ ಕಲ್ಪುನು.
ದಾನೆ?
ಬೊಕ ಒಂಜಿ ಅಲ್ನ ಕೈತಲೆ ಒವ್ವೇ ಸೀಕು ಮಾಡದು ಮರ್ದು ಬೋಂಡಲ ಅಲ್ಲ ಒಂಜೇ ಮಾತ್ರೆ, ಡೋಲೋ 650.
ಅಂಚ.
ನಿಕ್ಕಿರ ಇಲ್ಲ. ಅಣ್ಣ, ಓ ಅಣ್ಣ, ದಾದಣ್ಣ? ಅಮ್ಮ ಪಂಡಿರು ಕಜಿಪುಗು ದಾಲೆಜ್ಜಿ, ಅಂಚ ಬರಿತಿಲ್ಲಡೆ ಪೋದು ರಡ್ಡ್ ಟೊಮೆಟೊ ಎತ್ತನ ಪತ್ತೊಂದು ಬಲ. ಓ ಅಂದೆ, ಉಂತುಲೆ ಕಣಪೆ. ಅವು ಇರೆಗೆಲ್ಲೆ ಮಧ್ಯಾಹ್ನದೊಲ ಈ ರಡ್ಡ್ ಟೊಮೆಟೊನ್ ರಿಟರ್ನ್ ಮನ್ಪುವ. ಹೇ ಮಲ್ಲೆ ಜಪ್ಪ, ಉಂದು ಇರ್ನ ಇಲ್ಲು ಬಂದೇ ಎನ್ನುಲೆ, ಉಂತುಲೇತೆ ಪತ್ತೊಂದು ಬರಪೆ. ಶೇ, ಏತೆಡ್ಡೆ ಜನಕುಲು ಮಾರೆ, ಇಂಚಿನ ಒಂಜಿ ರಡ್ಡ್ ಇಲ್ಲು ನಿರೆಕೆರೆಟ್ ಇತ್ತುಂಡ ದಾಲ ಸಮಸ್ಯೆ ಇಪ್ಪುಜಿ. ಇಂದೆ ಟೊಮೆಟೊ. Thanks ಅಣ್ಣ, ಎಲ್ಲೆ ಮಧ್ಯಾಹ್ನದೊಳ್ಳೆ ರಿಟರ್ನ್ ಮನ್ಪುವ. ಹೇ ಈರ್ ದಾದೆ, ನಮ್ಮ ಒಂಜಿ ನೆರೆಕರೆ ತಕುಲಾದ್ ಈರ್ ಟೊಮೆಟೊನ್ ಮಾತ ಲೆಕ್ಕದಿ ಒಂದು ನೆರೆಕರೆ ಪಂಡ ಅಂಚೆನೆತ ಒರಿಯಗೊರಿ ಎಲ್ಪಾವೊಡು. ಸರಿ ಬರ್ಪೆ ಆವಣ್ಣ. ಸರಿ. ಆ ಅಮ್ಮ ಬೇವು ಸೋಪಿತ್ತಿನಲ್ಲ ಪತ್ತೊಂದು ಬಲ್ಲ ಅಂತ ಬಂದಿತ್ತೀರಿ. ನೀಲಿ ಕಲ್ಲರ್ದ ಪೈಂಟ್ದ ಇಲ್ಲಡೆ ರಡ್ಡ್ ಟೊಮೆಟೊ ಕೊರ್ತೆ. ಏಪ ಕೊರ್ಪೆರ ಮಾರೆ ಸಾವು.
ಇದೊಂದು ಬದುಕಿ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ!
ಹಲೋ ಬಾಬಾ.
ಹಲೋ ಬಾಬಾ.
ಬಾಬಾ, ಯಾನೀಡ ಒಂಜಿ ಸಾರತೆ ಕೇನಿ ಪಾರ್ಲರ್ಗ್ ಪೋರೆ ಬಂದು ಈರ್ದಾನೆ ರಡ್ಡು ಸಾರ ಪಾಡ್ನಿ ದಾನೆ ಇಂಡ ಆತ್ಲ ಮೋಕೆನಾ?
ಮೋಕೆ ಕರ್ಮ, ಒಂಜಿ ಸಾರಡು ಪೂರ ನಿನ್ನ ಮೋನೆ ಸರಿಯಾವ ಮಾರೈತಿ. ಖಾಲಿ ಗೋಡಿಗ್ ಸಾರನೆ ಮನ್ಪಂದೆ ಡೈರೆಕ್ಟ್ ಪೈಂಟ್ ಕೊರ್ರೆ ಆಪುಂಡ.
ಅತ್ತಿಯೇ ಬಾಬಾ, ಮದಿಮೈ ಬೊಕಲ ಎನ್ನ ನೀತೆ ಮೋಕೆ ಮಲ್ಪೋರತ.
ನಿನ್ನನ್ನು ಬುಡಿಯರೇ ಆಪುಂಡೆ, ಮದ್ಮೆ ನೆರ್ದು ಬೊಕ್ಕಲ ಈತೇ ಮೋಕೆ ಇಪ್ಪುಂಡು, ಓಕೆನಾ?
Thank you so much Baba.
ಅವಂದು ನಿನ್ನ ಮದಿಮೇಪ.